Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸರ್ವೇಶ್ವರನಲ್ಲಿ ಭರವಸೆ ಇಟ್ಟವರಾದರೂ ಧನ್ಯರು, ಅಂಥವನಿಗೆ ಸರ್ವೇಶ್ವರನಲ್ಲೇ ವಿಶ್ವಾಸ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಸರ್ವೇಶ್ವರನ ದೃಷ್ಟಿಯಲ್ಲಿ ಧನ್ಯರಾರು ಮತ್ತು ಶಾಪಗ್ರಸ್ತರು ಯಾರು ಮತ್ತು ಅವರಿಗೆ ಸಿಗುವ ಸಂಭಾವನೆ ಎಂಥದ್ದಾಗಿದೆ ಎಂಬುದಾಗಿ ನಾವು ಧ್ಯಾನಿಸಬಹುದು. ಇಲ್ಲಿ ಭೋಗಿ ಮತ್ತು ಬಿಕಾರಿ ಲಾಜರಸನ ಸಾಮತಿಯ ಉದಾಹರಣೆಯೊಂದಿಗೆ ಯೇಸು ಸ್ವಾಮಿ ಇಂದು ನಮ್ಮ ಜೊತೆ ಮಾತಾಡುತ್ತಾರೆ. ಇಲ್ಲಿ ಭೋಗಿ ಅಥವಾ ಧನಿಕನಿಗೆ ಎಲ್ಲ ರೀತಿಯ ಬೇಕಾದಷ್ಟು ಸುಖ ಸಂಪತ್ತಿತ್ತು. ಈ ಲೋಕದ ಲೌಕಿಕವಾದ ಎಲ್ಲವೂ ಆತನಲ್ಲಿತ್ತು. ಒಳ್ಳೆಯ ಆರೋಗ್ಯ, ಶ್ರೀಮಂತಿಗೆ, ಐಶ್ವರ್ಯ, ಬಲ ಆತನಲ್ಲಿತ್ತು. ಆದರೆ ಆತನು ತನ್ನ ಐಶ್ವರ್ಯದಲ್ಲಿ, ಬಲದಲ್ಲಿ, ಮನುಷ್ಯ ಜ್ಞಾನದಲ್ಲಿ ಭರವಸೆ ಇಟ್ಟು ದೇವರಿಂದ ದೂರವಿದ್ದ. ಆತ ತನ್ನ ಜೀವಾಂತ್ಯದಲ್ಲಿ ಶಾಪಗ್ರಸ್ತನೆನಿಸಿಕೊಂಡ. ಲೋಕದವರು ಆತನನ್ನು ಆಶೀರ್ವಾದ ಪಡೆದಿದ್ದಾನೆಂದು ಎಂದುಕೊಳ್ಳಿರಬಹುದು, ಅಥವಾ ಆತನೇ ತನ್ನನ್ನೇ ತಾನು ಆಶೀರ್ವದಿತನು ಎಂದು ಅನಿಸಿರಬಹುದು. ಆದರೆ ಸತ್ತಾಗ ಆತ ಪಾತಾಳದಲ್ಲಿ ಯಾತನೆ ಪಡಬೇಕಾಯಿತು. ನರಕದ ಯಾತನೆಯ ಸಮಯದಲ್ಲಿ ಆತನಿಗೆ ಪಶ್ಚಾತ್ತಾಪ ಪಡಲು ಸಮಯ ಸಿಕ್ಕಿಲ್ಲ, ಸಂದರ್ಭ ಸಿಕ್ಕಿಲ್ಲ. ಆತನಿಗೆ ಒಂದು ತೊಟ್ಟು ನೀರು ಕೂಡ ಸಿಗಲಿಲ್ಲ. ಪ್ರಿಯರೇ, ಇಲ್ಲಿ ಬಿಕಾರಿಯ ವಿಷಯವಾಗಿ ನಾವು ಧ್ಯಾನಿಸೋದಾದರೆ, ಬಿಕಾರಿ ಲಾಜರಸ ಬಡವನಾಗಿದ್ದರೂ ಕೂಡ, ರೋಗಗ್ರಸ್ತನಾಗಿದ್ದರೂ ಕೂಡ, ಕಷ್ಟದಲ್ಲಿದ್ದರೂ ಕೂಡ ಆತನಿಗೆ ದೇವರಲ್ಲಿರುವ ನಂಬಿಕೆ ಮತ್ತು ನಿರೀಕ್ಷೆ ಆಶೀರ್ವಾದವಾಗಿ ಮಾರ್ಪಾಡಾಯಿತು. ಆತನ ಹೃದಯ ದೇವರಿಗೆ ಮೆಚ್ಚುಗೆಯಾಯಿತು. ಸತ್ತಾಗ ಆತನಿಗೆ ಸಂಭಾವನೆಯಾಗಿ ಸ್ವರ್ಗೀಯ ಸೌಭಾಗ್ಯ ಸಿಕ್ಕಿತು. ಆತ ದೇವರಿಂದ ಧನ್ಯನೆನಿಸಿಕೊಂಡ. ಇವತ್ತು ಶ್ರೀಮಂತಿಕೆ, ಬಡತನ ಮನುಷ್ಯ ರೀತಿಯಲ್ಲಿ ನಾವು ನೋಡೋದಾದರೆ ಶ್ರೀಮಂತಿಕೆ ಆಶೀರ್ವಾದವಾಗಿದೆ, ಬಡತನ ಶಾಪವಾಗಿದೆ ಎಂದು ನಾವು ಪರಿಗಣಿಸ್ಬೋದು. ಆದರೆ ಅದು ತಪ್ಪಾದ ಅಭಿಪ್ರಾಯ. ಪ್ರಿಯರೇ, ಬಡತನವಿರಲಿ ಸಿರಿತನವಿರಲಿ, ನಾವಿಂದು ನಮ್ಮನ್ನು ಸೃಷ್ಟಿಸಿದ, ರಕ್ಷಿಸಿದ, ಪವಿತ್ರೀಕರಿಸುವ, ಮಹಿಮಾ ಪದವಿಗೆ ಏರಿಸುವ ಆ ಪಿತನಲ್ಲಿ, ಯೇಸು ಪ್ರಭುವಲ್ಲಿ ವಿಶ್ವಾಸ ಇಡುವುದೇ ಮುಖ್ಯವಾಗಿದೆ. ದೈವ ಭಯದಲ್ಲಿ ದೇವರನ್ನು ಮೆಚ್ಚಿಸುತ್ತಾ ಜೀವಿಸುವುದು ಆಶೀರ್ವಾದದ ಜೀವನವಾಗಿದೆ. ಅದರ ಸಂಭಾವನೆ ಸ್ವರ್ಗೀಯ ಬಹುಮಾನವಾಗಿದೆ. ಯಾವಾಗ ನಾವು ನಮ್ಮ ಸಾಮರ್ಥ್ಯ, ಜ್ಞಾನ, ಮನುಷ್ಯ ಶಕ್ತಿಯಲ್ಲಿ ಭರವಸೆ ಇಡುತ್ತೇವೋ, ನಾವು ದೇವರಿಂದ ಬೇರ್ಪಡುತ್ತೇವೆ, ನಮ್ಮ ಹೃದಯ ವಂಚನೆಗೆ ಒಳಗಾಗುತ್ತೆ. ಹಾಗಾದರೆ ಕೇವಲ ನಾವು ಲೋಕದ ಶ್ರೀಮಂತಿಕೆಗಾಗಿ, ಸೌಖ್ಯಕ್ಕಾಗಿ ದೇವರನ್ನು ಆಶ್ರಯಿಸೋದು ಬೇಡ.
ನಾವು ಆಶ್ರಯಿಸಬೇಕಾಗಿರೋದು ನಿತ್ಯ ಜೀವಕ್ಕಾಗಿ, ಸ್ವರ್ಗಕ್ಕಾಗಿ. ಯೇಸುವನ್ನು ನಾವು ಇವತ್ತು ವಿಶ್ವಾಸಿಸಬೇಕು, ಆಶ್ರಯಿಸಬೇಕು. ಪ್ರಿಯರೇ, ರೋಗವಿರಲಿ, ನೋವಿರಲಿ, ನಲಿವಿರಲಿ, ಬಡತನವಿರಲಿ, ಸಿರಿತನವಿರಲಿ, ನಾವು ತೃಪ್ತಿಯಿಂದ ಇರುವ ರಹಸ್ಯವನ್ನು ಕಲಿಯಬೇಕು. ಏಕೈಕ ರಕ್ಷಕನಾದ ಯೇಸುವಲ್ಲಿ ಒಂದಾಗಿದ್ದು ಜೀವವನ್ನು ಸಮೃದ್ಧಿಯಾಗಿ ಅನುಭವಿಸುವವರಾಗೋಣ. ಆಮೇನ್. Praise the Lord.